ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. Friends, ಇವತ್ತಿನ ಈ ವಿಡಿಯೋದಲ್ಲಿ Tulasi habba ಮಾಡಿದ ನಂತರ ಯಾವ ರೀತಿ ವಿಸರ್ಜನೆಯನ್ನು ಮಾಡಬೇಕು, ಹಾಗೆ ನವೆಂಬರ್ 2ನೇ ತಾರೀಕು Tulasi habbaವನ್ನು ಮಾಡೋಕ್ಕಾಗದೇ ಇರೋರು ಬೇರೆ ಯಾವ ದಿನದಲ್ಲಿ ಆಚರಣೆಯನ್ನು ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಆಗಿದ್ದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವರ್ಷ ಅಂದರೆ 2025ರಲ್ಲಿ ನವೆಂಬರ್ 2ನೇ ತಾರೀಕು Tulasi habbaವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಈ ದಿನ ತುಳಸಿ ಪೂಜೆಯನ್ನು ಮಾಡಿರೋರು ತುಳಸಿ ಪೂಜೆ ಎಲ್ಲ ಮುಗಿದ ನಂತರ ಕೆಂಪಾರತಿಯನ್ನು ಮಾಡಿ ಆ ದಿನವೇ ವಿಸರ್ಜನೆಯನ್ನು ಮಾಡ್ಬೋದು. ಯಾರಿಗೆಲ್ಲ ನವೆಂಬರ್ 2ನೇ ತಾರೀಕು ಭಾನುವಾರ ದಿನ ತುಳಸಿ ಪೂಜೆಯನ್ನು ಮಾಡೋಕ್ಕಾಗಿರಲ್ಲ ಅಂಥವರು ಸೋಮವಾರ ಬೆಳಗ್ಗೆ ಅಂದರೆ ನವೆಂಬರ್ 3ನೇ ತಾರೀಕು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ ಸಂಜೆ ಮತ್ತೊಮ್ಮೆ ಕೆಂಪಾರತಿಯನ್ನು ಮಾಡಿ ವಿಸರ್ಜನೆ ಮಾಡಬೇಕಾಗುತ್ತೆ. ರಾಹುಕಾಲವನ್ನು ಹೊರತುಪಡಿಸಿ ಬೇರೆ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡ್ಬೋದು.
ಇನ್ನು ಯಾವ ರೀತಿ ವಿಸರ್ಜನೆಯನ್ನು ಮಾಡಬೇಕು ಅಂತ ನೋಡೋದಾದರೆ, ತುಳಸಿ ಪಾಟ್ ಅಥವಾ ತುಳಸಿ ಕುಂಡವನ್ನು 3 ಸಲ ಬಲಭಾಗಕ್ಕೆ ಅಲುಗಾಡಿಸ್ಬೇಕು. ಇನ್ನು ಹೊರಗಡೆ ತುಳಸಿ ಬೃಂದಾವನಕ್ಕೆ ಪೂಜೆಯನ್ನು ಮಾಡ್ಕೊಂಡಿದ್ರೆ ತುಳಸಿ ಬೃಂದಾವನವನ್ನು ಅಲುಗಾಡ್ಸೋದಕ್ಕಾಗಲ್ಲ ಅಂಥವ್ರು ತುಳಸಿ ಗಿಡದ ಜೊತೆ ಇಟ್ಟಿರ್ತೀವಲ್ಲ ನೆಲ್ಲಿಕಾಯಿ ಕೊಂಬೆಯನ್ನು ಜರುಗಿಸಿದ್ರೆ ಸಾಕು. ಇನ್ನು ಪೂಜೆಗೆ ಇಟ್ಟಿರುವಂಥ ಹೂವು, ಗೆಜ್ಜೆ ವಸ್ತ್ರ ಹಾಗೆ ನೆಲ್ಲಿಕಾಯಿ ದೀಪ ಎಲ್ಲವನ್ನು ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ Tulasi habba ಮಾಡಿದ ನಂತರ ಯಾವ ರೀತಿ ವಿಸರ್ಜನೆಯನ್ನು ಮಾಡಬೇಕು, ಹಾಗೆ ತುಳಸಿ ಪೂಜೆಗೆ ಬಳಸಿರುವಂಥ ಹೂವು ಹಾಗೆ ಬೆಟ್ಟದ ನೆಲ್ಲಿಕಾಯಿ ದೀಪ ಮತ್ತು ಗೆಜ್ಜೆ ವಸ್ತ್ರ ಎಲ್ಲ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. Thank you for watching.